Audio Jungle.
ನಮಸ್ಕಾರ, ಇವತ್ತು ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನೀವು ನೋಡ್ತೀವಿ Karnataka today Kannada channel. ಪ್ರಿಯ ವೀಕ್ಷಕರೇ, ಹಾವೇರಿ ಜಿಲ್ಲೆಯ ಹಿರೇಕೆರೂರು ತಾಲೂಕಿನ ನಿಡನೇಗಿಲು ಗ್ರಾಮ ಪಂಚಾಯತಿಯ ಮಾಜಿ ಸದಸ್ಯರಾದಂತಹ ಸುರೇಶ್ ಶಿವನ್ ಗೌಡ್ರು ನಮ್ಮ ಜೊತೆಲಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್. ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶವೆಂದರೆ ಒಬ್ಬ ಜನಪ್ರತಿನಿಧಿ ಆಗಬೇಕಾದ್ರೆ ಎಷ್ಟೆಲ್ಲ ಹೋರಾಟ, ವೃತ್ತಿ, ವಿದ್ಯಾಭ್ಯಾಸ, ಜೀವನ ಜನಗಳಿಗೆ ತಲುಪಿಸ್ಕೊಡಿ ಕಾರ್ಯಕ್ರಮದ ಮುಖ್ಯ ಉದ್ದೇಶವಾಗಿದೆ. ಸರ್, ಮೊದಲಿಗೆ ನಿಮ್ಮ ಹುಟ್ಟೂರು, ಬಾಲ್ಯ ಒಂದಿಷ್ಟು ಮಾಹಿತಿ ಕೊಡಿ.
ಸರ್, ನಾವು ನಿಡ್ನೇಗಿಲು ಗ್ರಾಮದವರು. ನನ್ನ ಹೆಸರು ಸುರೇಶ್ ಶಿವಗೌಡ ಮರ್ಕಳ್ಳಿ ಅಂತ. ತಂದೆ ವ್ಯವಸಾಯನ ಮಾಡ್ತಾ ಬಂದಿದ್ವಿ, ತಾಯಿ ಜಯಮ್ಮ. ಅಣ್ಣ ತಮ್ಮಂದಿರು ಆರು ಮಂದಿ ಅಣ್ಣ ತಮ್ಮಂದಿರು, ಇಬ್ಬರು ತಂಗಿಯಂದಿರಿದ್ದಾರೆ. ವಿದ್ಯಾಭ್ಯಾಸ ಆರನೇ ಕ್ಲಾಸ್ ತನಕ ಶಾಲೆ ಕಲ್ತೀವಿ.
ಸರ್, ನಿಮ್ಮ ಕುಟುಂಬ ಬಗ್ಗೆ ಸರ್?
ಕುಟುಂಬ ಸಾವಿತ್ರ ಸುರೇಶ್ ಮರ್ಕಳ್ಳಿ ಅಂತ. ಮಕ್ಕಳು ಸಂಜನಾ, ಸಿಂಚನ ಅಂತ ಇಬ್ಬರು ಹೆಣ್ಣು ಮಕ್ಕಳು.
ಸರ್, ನಿಮಗೆ ರಾಜಕೀಯಕ್ಕೆ ಬರ್ಬೇಕನ್ಸಿದ್ಯಾ ಯಾವಾಗ?
ರಾಜಕೀಯಕ್ಕೆ ಬರಬೇಕು ಅನ್ನಿಸ್ತಾ ಹಂಗೆ ಜನ ನೋಡ್ತಾ ಜನನ ಬೆಂಬಲ ಕೊಡ್ತೇವೆ, ಬಾ ನಿಂತ್ಕ ನೋಡೋಣ ಅಂದರು. ಆ ಥರ ನಾನು ರಾಜಕೀಯಕ್ಕೆ ಬಂದಿದ್ದೆ. ಮೊದಲಿಂದನೂ ವಿ ಬಣಕಾರ್ ಜೊತೆಗೆ ಸಂಪರ್ಕದಲ್ಲಿ ಇದ್ವಿ, ಇಲ್ಲ ಅನ್ನಂಗಿಲ್ಲ. ಹಂಗೆ ಬರ್ತಾ ಬರ್ತಾ ನೋಡೋಣ ನಿಂತ್ಕ ಇದೊಂದು ಸಲ ಅಂದರು, ಹಂಗೆ ನಿಂತ್ಕೊಂಡಿದ್ದೆ ನಾನು ರಾಜಕೀಯ ಒಳಗೆ.
ಸರ್, ಮೊದಲಿಂದ ನೀವು ಸಮಾಜ ಸೇವೆ ಮಾಡ್ಕೊಂಡ್ ಬಂದಿದ್ದೀರಾ ಸರ್?
ಇಲ್ಲ ಸರ್, ಹಂಗೆ ಜನರ ಸಂಪರ್ಕದಾಗ ಅಷ್ಟರ ಜೊತೆ ಅಡ್ಡಾಡ್ತಾ ಮಾಡ್ತಾ ಎಲ್ಲರ ತಕ್ಕೂ ಸ್ಪಂದಿಸ್ತಾ ಇರ್ತಿದ್ವಿ. ಜನರ ಸೇವೆದಾಗೂ ಇದ್ವಿ, ವ್ಯವಸಾಯ ಮಾಡ್ಕೊಂತ ಜನರ ಸಂಪರ್ಕ ಅಷ್ಟು ಅಡ್ಡಾಡ್ತಾ ಇದ್ವಿ. ಇತ್ತಿತ್ತಲಾಗೆ ರಾಜಕೀಯಕ್ಕೆ ಬಾ ನೋಡೋಣ ಇದೊಂದು ಅವಕಾಶ ತಗ ಅಂದರು. ದೇವಸ್ಥಾನ ಕಮಿಟಿಯಲ್ಲಿ ಏನು ಅಲ್ಲಿ ಸ್ವಲ್ಪ ಅಡ್ಡಾಡ್ತಾ ಇದ್ದೇವೆ, ಇಲ್ಲ ಅನ್ನಂಗಿಲ್ಲ, ಹೋಗ್ತಿದ್ವಿ. ಆದ ಆದಷ್ಟು ಮಟ್ಟಿಗೆ ಜನರ ಸೇವೆದಾಗ ಪಾವೆದಾಗ ಸಂಪರ್ಕದಾಗ ಅಡ್ಡಾಡ್ತಾ ಇದ್ವಿ.
ಸರ್, ಪ್ರತಿಯೊಬ್ಬರು ಜೀವನದಲ್ಲಿ ಮಾರ್ಗದರ್ಶಕರಿರ್ತಾರಲ್ಲ, ನಿಮ್ಮ ಜೀವನದ ಮಾರ್ಗದರ್ಶಕರು?
ಮಾರ್ಗದರ್ಶಕರು ನಮಗೆ ತಂದೆ ತಾಯಿಗಳು ಮಾರ್ಗದರ್ಶಕರು, ಹಿರಿಯರು, ಅವರು ಇವರು ಗ್ರಾಮಸ್ಥರು ಇದ್ದರು, ಇಲ್ಲ ಅನ್ನಂಗಿಲ್ಲ. ಅವ್ರ ಮಾರ್ಗದರ್ಶನ ನಾವು ಬೆಳೀತಾ ಇದ್ದೇವೆ.
ಸರ್, ರಾಜಕೀಯ ಜೀವನದಲ್ಲಿ ಮಾರ್ಗದರ್ಶಕರು
U V Banakar sir.
Sir, ಗ್ರಾಮ ಪಂಚಾಯತಿ ಚುನಾವಣೆಗೆ ಸ್ಪರ್ಧೆ ಮಾಡಲು ಕಾರಣ?
ಕಾರಣ ಏನು, ಜನರು ನೋಡೋಣ ಅವಕಾಶ ನಿಮಗೆ ಕೊಡ್ತೇವೆ, ಬೆಂಬಲ ಕೊಡ್ತೇವೆ, ನಿಂತ್ಕ ಇದೊಂದು ಸಲ ಮಾಡೋಣ, ಜನರ ಸೇವೆ ಮಾಡೋಣ, ನಮ್ಮ ಊರ ಅಭಿವೃದ್ಧಿ ಪಭಿವೃದ್ಧಿ ಬಗ್ಗೆ ಗಮನ ಹರಿಸೋಣ, ಯಾಕೆ ಕುಂಠಿತ ಆಗ್ತಾ ಇದೆ, ಹಂಗೆ ಆ ಕಾರಣದಿಂದ ನಾವು ರಾಜಕೀಯಕ್ಕೆ ಬಂದು ಮಂಡಲ ಪಂಚಾಯತಿಗೆ.
ಸರ್, ಮುಂದೆ ಬರುವ ಗ್ರಾಮ ಪಂಚಾಯತಿ ಚುನಾವಣೆಗೆ ಸ್ಪರ್ಧೆ ಮಾಡಬೇಕು ಇಚ್ಛಿಸ್ತೀರಾ?
ಇಚ್ಛಿಸ್ತೇವೆ ಅಂದರೆ ಗ್ರಾಮಸ್ಥರು ಎಲ್ಲರೂ ಬೆಂಬಲ ಕೊಡ್ತೇವೆ ಅಂದರೆ ನೋಡೋಣ, ಪ್ರಯತ್ನ ಮಾಡಿ ನಿಂತ್ಕೊಳ್ಳೋಣ. ತಾಲೂಕು ಪಂಚಾಯತಿ ಆ ಲೆವೆಲ್ಲಿ ನೋಡೋಣ, ಜನರು ಬೆಂಬಲ ಕೊಟ್ಟರೆ ಹೋಗೋಣ.
ಸರ್, ನೀವು ಯಾವ ಪಕ್ಷದಿಂದ ರಾಜಕಾರಣ ಸ್ವಾಗತಿಸಿದ್ದು?
ನಾವು ಫಸ್ಟು ಬಿ ಜೆ ಪಿಯಿಂದನೇ ರಾಜಕಾರಣಕ್ಕೆ ಇಳಿದಿದ್ದು.
ಸರ್, ಏನು ಬಿಜೆಪಿ?
ಈ ಬಿ ಜೆ ಪಿ ಪಕ್ಷದಲ್ಲಿ ಜನರಲ್ಲಿ ಸ್ಪಂದಿಸೋದು, ಬಡವರಿಗೆ ಬಗ್ಗರಿಗೆ ಸಹಾಯ ಥರದಿಂದ ಎಲ್ಲ ಥರದಿಂದನೂ ಬೆಂಬಲ ಮಾಡ್ತಾಯಿದ್ದೀವಿ. ಮೋದಿ ಸರ್ಕಾರ ಮೇಲೆ ಇದೆ, ಹಂಗಾಗಿ ಇಲ್ಲಿ ಯಡಿಯೂರಪ್ಪರದು ನಮಗೆ ಜನರ ಸೇವೆ ಕೆಲಸದ ಬಗ್ಗೆ ಅನುಕಂಪ ಬಂತು. ಆ ಕಾರಣದಿಂದ ನಾವು ರಾಜಕೀಯಕ್ಕೆ ಬಂದೀವಿ.
ಸರ್, ನಿಮ್ಮ ಜೀವನದ ಒಂದು ಸಂತೋಷಗಳಿಗೆ ಯಾವುದು?
ಸಂತೋಷಗಳಿಗೆ ಅಂದರೆ ಎಲ್ಲ ಜನರ ಬೆಂಬಲ ಕೊಟ್ಟು ಆರಿಸಿ ನಮ್ಮನ್ನು ಒಬ್ಬ ಸದಸ್ಯನಾಗಿ ಮಾಡಿದ್ರಲ್ಲ, ಅದೇ ನಮಗೆ ದೊಡ್ಡ ಖುಷಿ ಆಯಿತು ಅಷ್ಟೇ.
ಸರ್, ನಿಮ್ಮ ಗ್ರಾಮದಲ್ಲಿ ಏನೇ ಸಮಸ್ಯೆಗಳಿತ್ತು, ನಿಮ್ಮ ಅವಧಿಯಲ್ಲಿ ಹೇಗೆ ಪೂರೈಸಿದ್ದೀರಾ?
ಗ್ರಾಮದಲ್ಲಿ ಸಣ್ಣ ಪುಟ್ಟ ಗಟಾರ ಆಯಿತು, ಶೌಚಾಲಯ ಆಯಿತು, ಮತ್ತೊಂದು ಕುಡಿಯೋ ನೀರಿನ ಸಮಸ್ಯೆ, ಬೀದಿ ಲೈಟಿನ ಸಮಸ್ಯೆ ಇವೆಲ್ಲ ಇದ್ದವು. ಒಂದಕ್ಕೊಂದು ಸಣ್ಣಕ್ಕೆ ಬಗೆಹರಿಸ್ಕೊಂತ ಬಂದಿದ್ದೀವಿ. ಮನೆಗೂ ಜನತಾ ಮನೆ, ಇಂದಿರಾವಾಜಿ ಮನೆ, ಬಸವ ವಸತಿ ಮನೆ ಎಲ್ಲನೂ ಕೊಟ್ಟತನ ಬಂದಿದ್ದೇವೆ, ಇಲ್ಲ ಅನ್ನೋಂಗಿಲ್ಲ. ಶೌಚಾಲಯ ಎಲ್ಲ ಕೊಟ್ಟಿದೆ ಸರ್.
ಸರ್, ರುದ್ರಭೂಮಿ ಸಮಸ್ಯೆ ಇತ್ತ ನಿಮ್ಮ ಅವಧಿಯಲ್ಲಿ?
ಇತ್ತು, ಮೊದಲು ಇತ್ತು, ಇಲ್ಲ ಅನ್ನೋಂಗಿಲ್ಲ. ಅದನ್ನು ಒಂದು ಎಕರೆ ಮಂಜೂರಾತಿ ಮಾಡಿಸಿ ಬಂದಿದ್ದೇವೆ ತಹಸೀಲ್ದಾರ್ ಕಡೆಯಿಂದ ಹೋಗಿ. ನಮ್ಮ ಹೊಲಕ್ಕೆ ನಮ್ಮ ದಾರಿ ಮನೆಗೆ ಎಲ್ಲವನ್ನೂ ಮಾಡ್ತಾನೆ ಬಂದೆ. ಕೆರೆ ಹೂಳೆತ್ತೋ ಕೆಲಸದಿಂದನೂ ಮಾಡಿದ್ದೀವಿ, ನೀರು ಹೋಗೋ ಗಟಾರಗಳು ಅವನ್ನೆಲ್ಲ ಕ್ಲೀನ್ ಮಾಡ್ತಾನೆ ಬಂದಿದ್ದೀವಿ. ಎನ್ ಆರ್ ಜಿ ಕೆಲಸ ನಡೀತಾನೆ ಇದೆ, ಈಗೂ ನಡೀತಿದೆ, ನಮ್ಮ ಪೀರಿಯಡ್ನಲ್ಲಿ ನಡೆದಿದೆ.
ಸರ್, ಇವಾಗ ಹಾಲಿ ಏನೋ ಸಮಸ್ಯೆ ಇದೆಯಾ ನಿಮ್ಮ ಗ್ರಾಮದಲ್ಲಿ?
ಏನು ಸರ್
ಇವಾಗ ಹಾಲಿ ಏನೋ ಸಮಸ್ಯೆ ನಿಮ್ಮ ಗ್ರಾಮದಲ್ಲಿ?
ಸಮಸ್ಯೆ ಇದಾವೆ, ಸಣ್ಣ ಪುಟ್ಟ ರೋಡು ಪಾಡು ಅವು ಆಗ್ತಾಯಿಲ್ಲ, ಎಲ್ಲ ಕುಂಠಿತ ಬಿದ್ದಾವೆ. ಈಗಾಗಲೇ ಈಗ ಎರಡು ಮೂರು ವರ್ಷ ಆಯಿತು, ಒಂದು ಜನತಾ ಮನೆ ಆಗ್ತಾಯಿಲ್ಲ. ಸರ್ಕಾರ ಯಾಕೆ ಅದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ? ಏನಿದೆ ಪ್ರಾಬ್ಲಮ್ಮು ಇದೆ, ಎಲ್ಲ ಫ್ರೀ ಕೊಟ್ಟು ಕೊಟ್ಟು ಗೌರ್ಮೆಂಟ್ನಲ್ಲಿ ಏನೋ ಖಜಾನೆ ಖಾಲಿ ಆಗಿರಬೇಕು, ಯಾವುದೂ ಮಂಜೂರಾತಿ ಬರ್ತಾ ಇಲ್ಲ. ಒಂದು ರೋಡು ಪಾಡು ಮತ್ತೊಂದು ನಡೀತಾ ಇಲ್ಲ, ಯಾಕೆ ಕುಂಠಿತ ಬಿದ್ದಿದ್ದಾವೆ ಇಲ್ಲಿವರೆಗೂ.
ಸರ್, ಕೊನೆ ಪ್ರಶ್ನೆ, ಜನ ನಿಮಗೆ ಮತ ಹಾಕಿದಾರಲ್ಲ, ಅವ್ರಿಗೆ ಏನು ಹೇಳಕ್ಕೆ ಬಯಸ್ತೀರಾ?
ಅಭಿನಂದನೆ ಕಳಿಸ್ತೀನಿ ಅವರಿಗೆ, ಯಾವತ್ತೂ ನಾ ಚಿರಋಣಿಯಾಗಿರುತ್ತೇನೆ.
ಸರ್, ನಮ್ಮ ಜೊತೆ ಚರ್ಚಿಸಲು ನಿಮಗೂ ಕೂಡ ಧನ್ಯವಾದಗಳು ಸರ್.
ಓಕೆ ಸರ್, ನಮಸ್ತೆ ನಮಸ್ತೆ.